ತರಕಾರಿ, ಸೊಪ್ಪು ಸೊಪ್ಪು, ಒಂದ್ ಕಟ್ಟಿಗೆ 2 ರೂಪಾಯಿ ಸೊಪ್ಪು. ಅಮ್ಮ ನಿಲ್ಲಮ್ಮ. ಯಾವ ತರಕಾರಿ ಬೇಕು? ಪಾಲಕ್ ಸೊಪ್ಪು ಬೇಕು. ಎಷ್ಟು? 2 ರೂಪಾಯಿ ಅಮ್ಮ. ಅಯ್ಯೋ, 2 ರೂಪಾಯ? ಮೊನ್ನೆ ತಾನೇ 1 ರೂಪಾಯಿ ಕೊಟ್ಟಿದ್ದೆ.
ಹಲೋ
ರಾಮು, ಏನು ಬೇಗ ಬಂದಿದ್ಯಾ? ಅಮ್ಮ ಬಾತ್ರೂಮಲ್ಲಿ ಬಿದ್ದಿಲ್ವಾ?
ಬಿದ್ಬಿಟ್ಟಿದ್ರು ಅಜ್ಜಿ, ಆದ್ರೆ ಏನೂ ಆಗಿಲ್ಲ.
ಅದು ಪ್ರೆಸ್ ಮಾಡಿ ಏನು ಪ್ರಯೋಜನ ಇಲ್ಲ ಸರ್.
ಶನಿವಾರನೇ ಲಿಫ್ಟನ್ನ ಸರಿ ಮಾಡಿಸ್ತೀನಿ ಅಂತ ಅಸೋಸಿಯೇಷನ್ ಸೆಕ್ರೆಟರಿ ಹೇಳಿದ್ರು.
ಯಾವ ಶನಿವಾರ ಅಂತ ಹೇಳೇ ಇಲ್ವೇ?
ಅಂದ್ರೆ ಯಾವ ಕಾಲಕ್ಕೂ ಇದು ವರ್ಕ್ ಮಾಡೋ ಹಾಗೆ ಇಲ್ವಾ?
ವರ್ಕ್ ಆಗುತ್ತೆ. ಇಸ್ರೇಲ್ ಪಾಲಿಸಿ ಮುಗಿಬೇಕಾದ್ರೆ ವರ್ಕ್ ಆಗುತ್ತೆ.
ಆ ಆ,
ಹಾಂ, ಆಮೇಲೆ ರಾಮು ಸರ್, ಆ ಸಿನಿಮಾನೂ ಹೋಯ್ತು ಸರ್.
ಯಾವ ಸಿನಿಮಾ?
ಒಂದು ಕನ್ನಡ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡೋಕ್ಕೆ ಚಾನ್ಸ್ ಸಿಕ್ತಂತ ಹೇಳಿದ್ನಲ್ವಾ, ಅದು ಹೋಯ್ತು.
ಹಾ.
ಎಲ್ಲ ಸರಿಯಾಗೇ ಬಂದಿತ್ತು. ಡೈರೆಕ್ಟರ್ ಸರ್ ನನ್ನ ಹತ್ರ ಹೆಸರು ಕೇಳಿದ್ರು.
ಹ್ಮ್ ಹ್ಮ್
ಆಮೇಲೆ ನಾನು ಹೇಳಿದೆ ಕೋಟೆ ಪ್ರಭಾಕರ್ ಅಂತ. ಅವನ ಮುಖ ಸಿಂಡ್ರಿಸ್ಕೊಂಡ. ಅವನಿಗೆ ಅದು ಇಷ್ಟ ಇಲ್ಲ ಅನ್ಕೊಂತೀನಿ. ನಮಗೆ ಅದೃಷ್ಟ ಇಲ್ಲ ಅಂತ ಅನ್ಕೋಬೇಕು. ಕಣ್ ತೆರೆದು ನೋಡು ಸಿನಿಮಾ ಬಾಲಕೃಷ್ಣ.
ಕಣ್ತೆರೆದು ನೋಡು ಸಿನಿಮಾದಲ್ಲಿ ಬಾಲಕೃಷ್ಣ ಅವ್ರ ಹತ್ರ ನೀನ್ ಬೀಡಿ ತಗೊಂಡ್ ಸೇದಿದ್ ಕತೆ ತಾನೇ?
ಹೌದು.
ಅದ್ರ ಬಗ್ಗೆ ನಾವ್ ಎಷ್ಟ್ ಸಲಿ ಮಾತಾಡಿಲ್ಲ.
ಆಗ.
ನೀನ್ ಇನ್ನೊಂದ್ಸರಿ ಕತೆ ಹೇಳ್ತಾ ಇದ್ರೆ ನನಗೆ ಆಫೀಸ್ಗೆ ಹೋಗೋದಕ್ಕೆ ಲೇಟ್ ಆಗುತ್ತೆ.